Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 55ನೇ ಅಧ್ಯಾಯ 22ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀತಿವಂತನನ್ನು ಎಂದಿಗೂ ಕದಲಗೊಡಿಸನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟಂತಹ ನಾವು ಇವತ್ತೇನಾಗಿದ್ದೇವೆ? ನೀತಿವಂತರಾಗಿ ಮಾರ್ಪಟ್ಟಿದ್ದೇವೆ. ನಮ್ಮ ದೋಷವನ್ನೆಲ್ಲ ಆತನು ಏನ್ ಮಾಡಿದನು? ತೆಗೆದುಕೊಂಡನು. ನಮ್ಮ ಪಾಪವನ್ನೆಲ್ಲ ಆತನು ಏನ್ ಮಾಡಿದನು? ಹೊತ್ತುಕೊಂಡನು. ನೀತಿವಂತರನ್ನಾಗಿ ನಮ್ಮನ್ನ ಮಾಡಿದನು. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮನ್ನ ಏನ್ ಮಾಡುವುದಿಲ್ಲ? ಕದಲಗೊಡಿಸುವುದಿಲ್ಲ. ನಮ್ಮನ್ನ ಏನ್ ಮಾಡುವುದಿಲ್ಲ? ಬೀಳುವುದಕ್ಕೆ ಬಿಡುವುದಿಲ್ಲ. ನಮ್ಮ ಜೀವಿತದಲ್ಲಿ ಇರುವಂತಹ ಕಳವಳದ ಕಾರ್ಯಗಳಿಂದ ದೇವರು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ಬಿಡುಗಡೆ ಮಾಡುವವರಾಗಿದ್ದಾರೆ. ಅದೇ ವಚನ ಇಲ್ಲಿ ಬರೆಯಲ್ಪಟ್ಟಿದೆ, ಕರ್ತನು ನೀತಿವಂತನನ್ನ ಏನ್ ಮಾಡುವುದಿಲ್ಲ? ಕದಲಗೊಡಿಸನು. ಅವನನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಸ್ಥಿರಪಡಿಸುವವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಎಷ್ಟೋ ಸಾರ್ತಿ ಕದಲಿ ಹೋಗುವಂತಹ ಒಂದು ಸಮಯಗಳು, ಕಳವಳಗೊಳ್ಳುವಂತಹ ಸಮಯಗಳು, ಗಲಿಬಿಲಿ ಆಗುವಂತಹ ಸಮಯಗಳು, ಸ್ಥಿರತೆ ಇಲ್ಲದೆ ಹೋಗುವಂತಹ ಸಮಯಗಳು ನಮ್ಮ ಜೀವಿತದಲ್ಲಿ ಅದೇನ್ ಮಾಡಿರುತ್ತೆ? ಹೋರಾಡಿಕೊಂಡಿರುತ್ತೆ. ನಾವು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸಬೇಕು, ಸ್ವಾಮಿ, ನಾನು ಕದಲಿ ಹೋಗ್ತಾ ಇದ್ದೇನೆ ಈ ವಿಷಯದಲ್ಲಿ, ನಾನು ಗಲಿಬಿಲಿ ಆಗ್ತಾ ಇದ್ದೇನೆ ಈ ವಿಷಯದಲ್ಲಿ, ಇಂಥ ವಿಷಯದಲ್ಲಿ ನನಗೆ ಸ್ಥಿರತೆ ಇಲ್ಲ, ಕರ್ತನೆ ನೀ ನನ್ನನ್ನು ಬಲಪಡಿಸು, ದೇವರೇ ನೀ ನನ್ನನ್ನು ದೃಢಪಡಿಸು ಎಂದು ಹೇಳುವಾಗ ಕರ್ತನು ನಮ್ಮನ್ನು ಕದಲಿ ಹೋಗುವುದಕ್ಕೆ ಆತನು ಏನ್ ಮಾಡುವುದಿಲ್ಲ? ಬಿಡುವುದಿಲ್ಲ. ನಮ್ಮ ಪಾದಗಳನ್ನು ದೃಢಪಡಿಸುವವರಾಗಿದ್ದಾರೆ, ನಮ್ಮ ಹೃದಯಗಳನ್ನು ದೃಢಪಡಿಸುವವರಾಗಿದ್ದಾರೆ. ದೇವರು ನಮ್ಮೊಂದಿಗೆ ಇದ್ದು ನಮ್ಮನ್ನು ಬಲಪಡಿಸಿ ನಾವು ಕದಲಿ ಹೋಗದಂತೆ ನಮ್ಮನ್ನ ಕಾರ್ಯಗಳಲ್ಲಿ ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ನಾವು ಹೋಗುವಂತಹ ಮಾರ್ಗದಲ್ಲಿ, ಬರುವಂತಹ ಮಾರ್ಗದಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ಎಷ್ಟೋ ಸರ್ತಿ ನಾವು ಕದಲಿ ಹೋಗುವಂತಹ ಒಂದು ಸನ್ನಿವೇಶಗಳು ನಮ್ಮ ಜೀವಿತದಲ್ಲಿ ಎದುರಾಗಿ ಬರುತ್ತೆ. ಆ ಎಲ್ಲಾ ಸನ್ನಿವೇಶದಲ್ಲಿ ನಾವು ಕರ್ತನನ್ನು ಆತುಕೊಳ್ಳುವಾಗ ದೇವರು ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸಿರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ, ಎಲ್ಲ ಕದಲಿ ಹೋಗುವಂತಹ ಕಾರ್ಯಗಳಿಂದ ನಿನ್ನ ಜನರನ್ನ ಬಿಡುಗಡೆ ಮಾಡಿ, ಕದಲಿ ಹೋಗದಂತೆ ನಿನ್ನ ಜನರನ್ನ ಬಲಪಡಿಸು, ಸ್ಥಿರಪಡಿಸು. ನೀತಿವಂತನನ್ನ ಎಂದಿಗೂ ಕದಲಗೊಡಿಸುವುದಿಲ್ಲ ಎಂದು ವಚನ ಬರೆಯಲ್ಪಟ್ಟ ಮೇರೆಗೆ ನಿನ್ನ ಜನರನ್ನ ಬಲಪಡಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.